ಬುದ್ಧನ ಮನುವಾದ ಮತ್ತು ವೇದ ಪ್ರಾಧಿಕಾರವನ್ನು ನಿರಾಕರಿಸಿದ್ದಾರೆ. RSS ಅವರು ಗಾಂಧಿ ತತ್ವವನ್ನು ಒಪ್ತಾರಾ? ಅವರು ಗಾಂಧಿಯ ಸರ್ವಧರ್ಮ ಸಮಾನತೆ, ಅಸ್ಪೃಶ್ಯತೆ ವಿರೋಧ ಮತ್ತು ಧರ್ಮನಿರಪೇಕ್ಷ ಆಲೋಚನೆಯನ್ನು RSS ಅವರು ವಿರೋಧ ಮಾಡ್ತಾ ಇದ್ರು. RSS ಅವರು ಬಸವಣ್ಣನ ತತ್ವವನ್ನು ಒಪ್ಪೋದಿಲ್ಲ. ಜಾತ್ಯತೀತತೆ, ಲಿಂಗ ಸಮಾನತೆ ಮತ್ತು ಮಾನವೀಯ ಧರ್ಮ ಅವರ ವಿರುದ್ಧ ಅವರಿದ್ದಾರೆ. ಭಾರತೀಯ ಸಂವಿಧಾನವನ್ನು ಒಪ್ಪೋದಿಲ್ಲ. ಇದು ನಮಗೆ ನಿಮಗೆಲ್ಲ ಗೊತ್ತಿದೆ ಅಲ್ಲ, ಅವರೆಲ್ಲ ಹೇಳ್ತಾರೆ ನಾವು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅನ್ನೋ ಮಾತನ್ನು ಅವ್ರು ಒಪ್ತಾ ಇದ್ರು. ಇವತ್ತು ಸಮಾನತೆಯನ್ನು ಒಪ್ಪೋದಿಲ್ಲ, ಅಂಬೇಡ್ಕರ್ ಅವರ ತತ್ವವನ್ನು ಒಪ್ಪೋದಿಲ್ಲ. ಈಗ ರಾಷ್ಟ್ರ ಧ್ವಜದಕ್ಕಿಂತ ಅತಿಯಾಗಿ ಅವರು ಗೌರವ ಕೊಡೋದು ಧ್ವಜವೇ ಬೇರೆ, ರಾಷ್ಟ್ರಗೀತೆಗಿಂತ ಹೆಚ್ಚಾಗಿ ಮರ್ಯಾದೆ ಕೊಡುವಂಥ ಗೀತೆನೇ ಬೇರೆ. ಇದನ್ನೆಲ್ಲ ಅವ್ರು ಕೇಳಿದ್ದಾರೆ. ಆಯ್ತಪ್ಪ, ನೀವು ಕ್ಲಾರಿಫೈ ಮಾಡಿ ಅಲ್ಲ, ಅದನ್ನು ಅವ್ರು ಕೇಳಿದ್ದಾರೆ ಅಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವ. ಅವರಿಗೂ ಕೇಳುವ ಹಕ್ಕಿದೆ, ನಿಮಗೂ ಕೇಳುವ ಹಕ್ಕಿದೆ, ನಿಮಗೂ ಹೇಳುವ ಹಕ್ಕಿದೆ, ನಮಗೂ ಹೇಳುವ ಹಕ್ಕಿದೆ. ನೀವು ಅದನ್ನು ಬಿಟ್ಟುಬಿಟ್ಟು ಅವರ ಬಗ್ಗೆ ಇಲ್ಲ ಸಲ್ಲದ ಅಪವಾದನಗಳನ್ನು, ಅವರಿಗೆ ಕೊಲೆ ಬೆದರಿಕೆಗಳನ್ನು, ಅವರ ಮನೆಯವರ ಬಗ್ಗೆ ಇವತ್ತು ನೀವೇ ಒಂದು ಕಡೆ ಮಹಿಳೆಯರನ್ನು ಅವರನ್ನ ತಾಯಿ, ಅಕ್ಕ, ಪೂಜೆ ಮಾಡುವ ದೇವಿಗಳಂತ ಒಂದು ಕಡೆ ನೀವೇ ಹೇಳ್ತೀರ. ಇನ್ನೊಂದು ಕಡೆ ನಿಮಗೇ ಪಕ್ಷದ ಸಂಬಂಧಪಟ್ಟವರು, ನಿಮ್ಮ ಅಂಗಸಂಸ್ಥೆಗಳಿಗೆ ಪಟ್ಟವರು ಇವತ್ತು ಅವರ ಬಗ್ಗೆ ಯಾವ ರೀತಿ ಮಾತುಗಳನ್ನು ಆಡ್ತಾ ಇದ್ದಾರೆ, ಇದನ್ನು ನೀವು ಒಪ್ತೀರಾ? ಅದೆಲ್ಲ ಬಿಟ್ಬಿಡಿ. ಇವತ್ತು ಸುಪ್ರೀಂ ಕೋರ್ಟಿನ ಒಬ್ಬ ನ್ಯಾಯಾಧೀಶ, ಮುಖ್ಯ ನ್ಯಾಯಾಧೀಶವರ ಮೇಲೆ ಒಂದು ಕೋರ್ಟಲ್ಲಿ ಶೂಸನ್ನು ಎಸೆತಾರೆ. ಎಷ್ಟು ಜನ ನೀವುಗಳು ಅದ್ರ ಬಗ್ಗೆ RSS ಇರ್ಬೋದು, BJPಯವರ ನಾಯಕರುಗಳು ಅದ್ರ ಬಗ್ಗೆ ಮಾತಾಡಿದ್ರಿ? ಅದೇ ಒಂದು ವೇಳೆ ಯಾರಾದರೂ ಒಬ್ಬ ಅನ್ಯ ಧರ್ಮದವರು ಸೇರಿದ್ರೆ, ಅಥವಾ ಮುಸ್ಲಿಮು, ಕ್ರಿಶ್ಚಿಯನ್ನೋ, ಒಬ್ಬ ದಲಿತ ಸೇರಿದ್ರೆ ಕತೆ ಏನಾಗ್ತಿತ್ತು? ನೀವೆಷ್ಟು ಸ್ಟ್ರೈಕ್ಗಳನ್ನು ಮಾಡ್ತಾ ಇದ್ರಿ, ನೀವೆಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ರಿ? ಇವತ್ತು ಸಂವಿಧಾನದಲ್ಲಿ ಅವರು ಮೂರನೇ ಸ್ಥಾನ ಅವ್ರಿಗೆ. ಒಂದು ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು ಮತ್ತೆ ಪ್ರಧಾನಮಂತ್ರಿ, ನಾಲ್ಕನೇ ಸ್ಥಾನದಲ್ಲಿ ಇವತ್ತು ಮುಖ್ಯ ನ್ಯಾಯಾಧೀಶರು ಇರುವಂಥವ್ರು. ಮುಖ್ಯ ನ್ಯಾಯಾಧೀಶರು ಇವತ್ತು ನಮ್ಮ ರಾಷ್ಟ್ರಪತಿಯವರಿಗೆ ಪ್ರಮಾಣ ವಚನ ಬೋಧನೆ ಮಾಡುವಂಥವ್ರು. ಅವರ ಮೇಲೆ ಈ ರೀತಿ ಘಟನೆ ಆದಾಗ ಯಾರು ಸರ್ ಅವರು? ಅವರೇ ಒಂದು ವೇಳೆ ಆ ಮುಖ್ಯ ನ್ಯಾಯಾಧೀಶರು ಯಾರಾದರೂ ಒಂದು ಬೇರೆ ಜಾತಿಯವರು ಏನಾದರೂ ಆಗಿದ್ರೆ ಏನಾಗ್ತಿತ್ತು? ಒಬ್ಬ ದಲಿತ ಅಲ್ಲಿದ್ದಾನೆ ಅಂತ ಹೇಳಿದಾಗ ನೀವ್ಯಾರು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಹಾಗಾದ್ರೆ ನೀವು ಯಾವ ರಕ್ಷಣೆಯನ್ನು ಕೊಡ್ತಾ ಇದ್ದೀರಾ ಸಂವಿಧಾನದಕ್ಕೆ? ಇದಕ್ಕೆ ನೀವು ಯಾರು ಮಾತಾಡ್ತಾ ಇದ್ದೀರಾ? ಎಲ್ಲೋ ಒಬ್ಬ ಗೋ ಕದ್ದಿದ್ದಾನೆ ಅಥವಾ ಗೋ ಕಡ್ದಿದ್ದಾನೆ ಅಂತ ಹೇಳಿದ ಕೂಡಲೇ, ಅಥವಾ ಒಂದೇನೋ ಒಂದು ಹಾಕಿದ್ದಾರೆ ಅಂತ ಹೇಳಿದಾಗ ಇಡೀ ಊರು ಒಟ್ಟಾಗೋ ಥರ ಮಾತಾಡೋರು, ಇದನ್ನ ಯಾಕೆ ನೀವು ಸಮರ್ಥನೆಗೆ ಯಾರು ಬಾಯಿ ಬಿಡ್ತಾ ಇಲ್ಲ ಅದ್ರ ಬಗ್ಗೆ? ಅದು ಎಷ್ಟೋ ದಿವಸಗಳ ನಂತರ ಒಂದು ಸಲ ಅದಕ್ಕೆ ಪ್ರಧಾನಮಂತ್ರಿ ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡಿಬಿಟ್ರೆ ಬೇರೆ ಏನ್ ಮಾಡಿದ್ರಿ?
ಹಾಗಾದ್ರೆ ನೀವು ಯಾವ ಸಂವಿಧಾನದ ಮೇಲೆ ನಿಮಗೆ ನಂಬಿಕೆ ಇದೆ? ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಕೇಳಿರೋದ್ರಲ್ಲಿ ಏನ್ ತಪ್ಪಿದೆ? ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಇದನ್ನೆಲ್ಲ ಕೇಳಿದಾರಲ್ಲ, ಇದ್ರಲ್ಲಿ ಏನ್ ತಪ್ಪಿದೆ? ಅವ್ರು ಕೇಳಿದ್ದಾರೆ, ಇವತ್ತು ನೀವು ಒಂದು ಜಾತಿಯ ಜನಗರನ್ನ, ಇವತ್ತು ಹಿಂದುಳಿದವ್ರನ್ನ ನೀವು ತ್ರಿಶೂಲ ಕೊಡ್ತೀರಾ, ಅವ್ರಿಗೆ ಕತ್ತಿ ಕೊಡ್ತೀರಾ, ಅವ್ರ ಕೈಯಲ್ಲಿ ಖಡ್ಗ ಕೊಡ್ತೀರಾ, ನಿಮ್ಮ ಮಕ್ಕಳಿಗೆ ನೀವು ಪೆನ್ನು ಕೊಟ್ಟು ಪೆನ್ಸಿಲ್ ಕೊಟ್ಟು ನೀವೆಲ್ಲೋ ವಿದೇಶದಲ್ಲಿ ಓದಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ. ಅದು ತಪ್ಪ? ಅದು ಅವ್ರು ಹೇಳಿದಾರಲ್ಲ, ಯಾರ್ಯಾರ ಮಕ್ಕಳು ಎಲ್ಲೆಲ್ಲಿ ಓದ್ತಾ ಇದ್ದಾರೆ ಅನ್ನೋದು ಸಹ ಲೀಸ್ಟನ್ನು ಅವ್ರು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ ಯಾಕೆ? ಅದಕ್ಕಿಂತಲೂ ಮುಖ್ಯವಾಗಿ ನಾನು ನಿನ್ನೆ ಇನ್ನೊಬ್ರದ್ದು ಯಾವುದೋ ಒಂದು ವಿಡಿಯೋಗಳನ್ನ ನೋಡ್ತಾ ಇದ್ದೆ. ಅವರು ವಿಡಿಯೋ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಮಹಾತ್ಮ ಗಾಂಧಿಯವರು ಆ ರೀತಿ ಮಾಡಿದ್ರು, ನಾವ್ಯಾಕೆ ಮಹಾತ್ಮ ಗಾಂಧಿಯವ್ರನ್ನ ಒಪ್ಪಬೇಕು, ನಾವು ಇವ್ರನ್ನ ಯಾಕೆ ಒತ್ತಬೇಕು ಅಂತೇಳಿ ಅವರೆಲ್ಲ ಹೇಳ್ತಾ ಇದ್ದಾರೆ. ಇವರೆಲ್ಲ RSSಗೆ, ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಂಥವ್ರು. ಇವತ್ತು RSS ಅಂತ ಹೇಳ್ಕೊಂಡವ್ರಿಗೆ ನಾನು ಒಂದು ಹೇಳ್ತೇವೆ, ಸರ್ ನಿಮ್ಮ ಸಂಘ ಅಂತ ಆದ್ರೆ ನೀವು ಯಾಕೆ ನೋಂದಣಿ ಮಾಡೋದಿಲ್ಲ? ಈಗ ಒಂದ್ ವೇಳೆ ನೋಂದಣಿ ಮಾಡಲ್ಲ ಅಂತ ಹೇಳಿದ್ರೆ ಅದನ್ನ ನೀವು ಯಾವ ರೀತಿ ಸಂಘ ಅಂತ ಕರೀಲಿಕ್ಕೆ ಸಾಧ್ಯ? ನಿಮಗೆ ಎಲ್ಲಿಂದ ಹಣ ಬರ್ತಾ ಇದೆ? ನಿಮ್ಗೆ ಯಾರು ಹಣ ಕೊಡ್ತಾ ಇದ್ದಾರೆ? ನೀವು ಅದನ್ನ ಎಲ್ಲಿ ಖರ್ಚು ಮಾಡ್ತಾ ಇದ್ದೀರಾ? ನೀವು ಇವತ್ತು 100ನೇ ವರ್ಷ ಅಂತೇಳಿ ಪಥಸಂಚಲನ ಮಾಡ್ತಾ ಇದ್ದೀರಾ, 100 ವರ್ಷ ಆಗಿದೆ ಅಂತ ಆಚರಣೆ ಮಾಡ್ತಾ ಇದ್ದೀರಾ, ನೀವೇನ್ ಮಾಡ್ತಾ ಇದ್ದೀರಾ ಹಾಗಾದ್ರೆ? ಇದು ಪ್ರಜಾಪ್ರಭುತ್ವ, ನೀವು ಅಕೌಂಟ್ ಕೊಡಿ, ಅದ್ರ ಬಗ್ಗೆ ತಪ್ಪೇನಿದೆ? ನೀವು ಅದನ್ನ ಅಕೌಂಟ್ ಕೊಡೋದಿಲ್ಲ, ಅದ್ರ ಬಗ್ಗೆ ನೀವು ಚರ್ಚೆ ಮಾಡ್ಲಿಕ್ಕೆ ಸಿದ್ಧರಿಲ್ಲ, ಅದ್ರ ಬಗ್ಗೆ ನಾವು ದೇಶ ಪ್ರೇಮ ರಾಷ್ಟ್ರ ಪ್ರೇಮ ಅಂತ ಹೇಳ್ತೀರಾ, ಅದ್ರ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಅವ್ರು ದೇಶದ್ರೋಹಿಗಳಾಗ್ತಾರೆ, ಅದ್ರ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಅವ್ರು ಇನ್ನೊಂದು ದ್ರೋಹಿಗಳಾಗಿರ್ತಾರೆ. ಇವರಿಗೆ ಇವತ್ತು ಭಾರತೀಯ ಜನತಾ ಪಕ್ಷದವರಿಗೆ ಎರಡೇ ಎರಡು, ಒಂದು ಪಾಕಿಸ್ತಾನ, ಒಂದು ಮುಸ್ಲಿಮಾನ, ಇದು ಎರಡು ಬಿಟ್ರೆ ಅವ್ರಿಗೆ ಬೇರೆ ರಾಜಕಾರಣನೇ ಅವ್ರ ಹತ್ರ ಇಲ್ಲ. ಉದಾಹರಣೆ ಅಂತ ಹೇಳಿದ್ರೆ, ಕಳೆದ ಸಲದ ಚುನಾವಣೆಯಲ್ಲಿ ಪ್ರಧಾನಮಂತ್ರಿಗಳಿಗೆ ಯಾವಾಗ ತಮ್ಮ ಪಕ್ಷ ಸೋಲುತ್ತೆ ಅಂತ ಗೊತ್ತಾಗ್ಬೇಕಾದ್ರ 3, 4ನೇ ಲೆಕ್ಕ 5ನೇ ಲೆಕ್ಕಲ್ಲಿ ಏನ್ ಹೇಳಿದ್ರು ಅವರು? ಕರಿಮಣಿಯ ಬಗ್ಗೆ ಮಾತಾಡಿದ್ರು. ಇವತ್ತು ಸ್ತ್ರೀ ಸಮಾನತೆ ಅನ್ನೋರು, ನೀವು 10 ವರ್ಷ ಈ ದೇಶವನ್ನು ಆಳದಂಥವ್ರು, ನೀವು ಯಾವ್ದ ಆಧಾರದಲ್ಲಿ ಮತವನ್ನು ಕೇಳಿದ್ರಿ? ನೀವು 10 ವರ್ಷ ಆಡಳಿತ ಮಾಡಿದಂಥವ್ರು ಯಾವ ಆಧಾರದ ಮೇಲೆ ಮತವನ್ನು ಕೇಳಿದ್ರಿ? ಕರಿಮಣಿ ಆಧಾರದಲ್ಲಿ ಮತವನ್ನು ಕೇಳಿದ್ರಿ. ಮುಸಲ್ಮಾನರ ಬಗ್ಗೆ ನೀವು ಮಾತಾಡಿ ಮತವನ್ನು ಕೇಳಿದ್ರಿ. ನೀವು ಯಾವುದೇ ರೀತಿಯ ನಾವು ಏನನ್ನು ಈ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದೀವಿ ಅನ್ನೋದು ಮಾತಾಡಿ ಅಂದ್ರೆ ನಿಮ್ಮ ಹಿಡನ್ ಅಜೆಂಡಾ ಏನಾಗಾದ್ರೆ? ನಿಮ್ಮ ಹಿಡನ್ ಅಜೆಂಡಾ ಒಂದೇ ಒಂದು ಹಿಡನ್ ಅಜೆಂಡಾ, ಅದು ಮುಸ್ಲಿಮಾನರಾಗಿರ್ಬೇಕು, ಅದು ಪಾಕಿಸ್ತಾನ ಆಗಿರ್ಬೇಕು. ಬೇರೆ ನಿಮ್ಮದು ಹಿಡನ್ ಅಜೆಂಡಾ ಯಾವುದಿಲ್ಲ. ಅದು ಎಲ್ಲಿ ತನಕ ಮುಸಲ್ಮಾನರು ಮತ್ತೆ ಪಾಕಿಸ್ತಾನ ಅಂತ ಹೇಳ್ತಿರ್ತಾರೆ ಅಲ್ಲಿ ತನಕ ಇವ್ರಿಗೆ ಮತ ಬ್ಯಾಂಕನ್ನು ಇವ್ರು ಮಾಡ್ತಾರೆ ಹೊರತು ಬೇರೆ ಯಾವುದನ್ನು ಇವ್ರು ಮಾಡ್ತಾ ಇಲ್ಲ. 10 ವರ್ಷ ನೀವು ಆಡಳಿತವನ್ನು ಕೊಟ್ಟರು ನೀವು ಈ ರೀತಿ ಮಾಡ್ತೀರಾ ಅಂತ ಹೇಳಿದ್ರೆ ಇದ್ರ ಬಗ್ಗೆ ತಾವೇ ಉತ್ತರ ಕೊಡಬೇಕು. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಕೇಳಿದ್ದಾರೆ, ಇವತ್ತು ಬಡ ಮಕ್ಕಳಿಗೆ, ದಲಿತರ ಮಕ್ಕಳಿಗೆ, ಹಿಂದುಳಿದವ್ರ ಮಕ್ಕಳ ಕೈಲಿ ನೀವು ತ್ರಿಶೂಲ ಕೊಡ್ತಾ ಇದ್ದೀರಾ.
ಅದೇ ರೀತಿ ನೀವು ದೇಶ ರಕ್ಷಣೆ ಮಾಡುವಂಥವ್ರು, ಇವತ್ತು ನಿಮ್ಮದೇ ರಾಜ್ಯ, ನಿಮ್ಮದೇ ರಾಷ್ಟ್ರದಲ್ಲಿ ನೀವು ಪ್ರಧಾನಮಂತ್ರಿ ಆದಂಥವ್ರು, ಪ್ರಧಾನಮಂತ್ರಿ ಆಗಿದ್ದೀರಾ. ಇವತ್ತು RSS ಅವರು ಯಾಕಪ್ಪ ಲಾಠಿ ಕೊಡಬೇಕು? ಬಹಳ ಸ್ಪಷ್ಟವಾಗಿ ಈ ಕಾನೂನಲ್ಲೇ ಹೇಳ್ತಾ ಇದೆ. ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಆರ್ಮ್ ಆಕ್ಟ್ 1959 ಪ್ರಕಾರ ಪರವಾನಗಿ ಇಲ್ಲದೆ ಶಸ್ತ್ರಾಸ್ತ್ರವನ್ನು ತಯಾರಿಸುವುದು, ಬಳಸುವುದು, ತರಬೇತಿ ನೀಡುವುದು ನಿಷೇಧ. ಈಗ ನೀವು RSS ಅವರು ಟ್ರೈನಿಂಗ್ ಕೊಡಬೇಕು, ಎಕ್ಸರ್ಸೈಸ್ ಮಾಡಬೇಕು ಅಂತ ಹೇಳಿದಾಗ ನಿಮಗೆ ಗೊತ್ತಿದೆ ಕೂರ್ಗಲ್ಲಿ ಯಾವ ರೀತಿಯ ಒಂದು ಕೋವಿಗಳನ್ನು ಇಟ್ಕೊಂಡು ಅವರು ಟ್ರೈನಿಂಗ್ ಕೊಟ್ಟರು ಅಂತ ಹೇಳಿ. ನೀವು ಟ್ರೈನಿಂಗ್ ಕೊಟ್ಟರು ಲಾಠಿನೇ ಯಾಕೆ ಯೂಸ್ ಮಾಡ್ತೀರಾ? ನೀವು ಲಾಠಿ ಇಲ್ಲದೆ ನಿಮಗೆ ಮಾಡ್ಲಿಕ್ಕಾಗಲ್ವಾ? ಲಾಠಿ ಒಂದು ಶಸ್ತ್ರ ಅಲ್ವಾ? ಅದನ್ನ ಯಾಕೆ ನೀವು ಉಪಯೋಗ ಮಾಡ್ತಾ ಇದ್ದೀರಾ? ನೀವು ಅದನ್ನು ಮಾಡ್ತಾ ಅದನ್ನು ಹಿಡ್ಕೊಂಡ್ರೆ ಅದನ್ನು ನೀವು ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ನೀವು ಒಂದು ವೇಳೆ ಅದನ್ನೆಲ್ಲ ನೀವು ಹಿಡ್ಕೊಂಡು ಈ ರೀತಿ ಮಾಡ್ತಾ ಇದ್ದರೆ, ನೀವು ಈಗ 100 ವರ್ಷ ಆಗಿದೆ ಅಂತೇಳಿ ರೋಡ್ ಬ್ಲಾಕ್ ಮಾಡ್ತಾ ಇದ್ದೀರಾ, ಅದು ಮಾಡ್ತಾ ಇದ್ದೀರಾ, ಅದೆಲ್ಲ ಅದಕ್ಕೆಲ್ಲ ಪರ್ಮಿಷನ್ ತಗೊಳ್ಳಿ ಅಂತ ಕೇಳ್ತಾ ಇರುವಂಥದ್ದು. ನೀವು ಲಾಠಿ ತಗೊಂಡು ಹೋಗ್ತೀರಾ, ಪರ್ಮಿಷನ್ ತಗೊಂಡು ಅಂತ ಹೇಳ್ತಾ ಇರೋದು. ಓ, ನಿನ್ನ ಕೈಯಲ್ಲಿ ಮಾಡ್ಲಿಕ್ಕಾಗುತ್ತಾ, ನೀನು 10 ವರ್ಷ ಹುಟ್ಟು ಬಾ, ಇದೆಲ್ಲ ಯಾಕೆ ಮಾತಾಡ್ತೀರಾ? ನಿಮಗೆ ಬೇಕು ಅಂತ ಹೇಳಿದ್ರೆ ನಿಮಗೆ ಪರ್ಮಿಷನ್ ತಗೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ ಹೊರತು ಬೇರೆ ಯಾವ ವಿಷಯದಲ್ಲಿ ಹೇಳ್ತಾ ಇಲ್ಲ. ಹಾಗಾಗಿ ಏನಿವತ್ತು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ಸಿನ ವತಿಯಿಂದ ಅವ್ರ ಜೊತೆ ಇದ್ದೀವಿ, ನಾವು ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇರುವಂಥದ್ದು.